ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ.
ಇದು ಟೇಲರ್ ಡಂಪ್ ಐತ್ರಿ.
ಟ್ರೈಲರ್ ಅಲ್ಲ?
ಹಾಂ ರೀ, ಡಬ್ಬಿಂಗ್ ಡಬ್ಬಿ ಪವನ ಬರಾಸ್ ರೀ.
ಮಾಡಲ್ ಎಷ್ಟಿದು?
ಮಾಡಲ್ 2023 ಐತ್ರಿ.
23ರಲ್ಲಿ ಮಾಡ್ಸಿರೋದಾ?
ಹಾಂ ರೀ.
ಎಲ್ಲ RC card ಬರುತ್ತೆ ಇದಕ್ಕೆ?
RC card ಬರುತ್ತಲ್ಲ, ಕಾರ್ಡ್ ಹಾಕೀನ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ನೇ ಓನರ್ ರೀ.
ಫಸ್ಟ್ ಓನರ್ ನೀವೇನಾ?
ಹಾಂ ರೀ.
ಎಷ್ಟು HP ಗಾಡಿಗೆ ಹಾಕ್ಬೋದು ಇದು?
ದೊಡ್ಡ ಗಾಡಿ ಅಲ್ಲಿ ಯಾವ ಬೇಕಾ ಗಾಡಿ ದೊಡ್ಡ ಗಾಡಿ ನಡೀತೈತ್ರಿ ಅದು.
ದೊಡ್ಡ ಗಾಡಿಗೆ ಯಾವ್ದಾರು ಹಾಕ್ಬೋದು?
ಹಾಂ ರೀ.
ಟೈರ್ ಎಲ್ಲ ಚೆನ್ನಾಗಿದೆಯಾ, ಹೊಸದಾ?
ಹಾಂ, ಹೊಸದು 2 ವರ್ಷದ ಟೈರ್.
ಹ್ಞೂ ಹ್ಞೂ ಎಲ್ಲಿ ಮಾಡಿಸಿದ್ದು?
ಇಲ್ಲೇ ಏನಪ್ಪ ರೀ, ಹರಿಯಂತ ರೀ.
ಒಂದು 50 HP ಮೇಲೆ ಎಲ್ಲ ಗಾಡಿಗೆ ಹಾಕ್ಬೋದಾ?
ಏನಿಲ್ಲ ರೀ, 30 HP ಹಿಡ್ಕೊಂಡು ಮುಂದೆ ನಡೀತೈತೆ ರೀ.
30 HP ಎಲ್ಲ ಗಾಡಿಗೆ ಹಾಕ್ಬೋದು.
ಎಲ್ಲ ಗಾಡಿ ಹಾಕ್ಬೋದು ರೀ.
ಇವಾಗ ಎಲ್ಲೈತೆ ಟ್ರೈಲರು?
ಇಲ್ಲೇ ಹತ್ತನೇ ಐತ್ರಿ, ಹತ್ತನೇ ತಾಲೂಕು ರೀ.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ರೀ.
ಎಷ್ಟು ಹೇಳ್ತೀರಾ ರೇಟು?
ಅದಕ್ಕೆ 2 ಲಕ್ಷ ಆಗುತ್ತೆ.
ಮಾಡ್ಸೋಕೆ ಎಷ್ಟಾಗಿದೆ ಇದು?
2.40 ರೀ.
2.40 ಆಗೈತೆ.
ಹಾಂ ರೀ.
ಇವಾಗ 2 ಲಕ್ಷ ಹೇಳ್ತಾ ಇದ್ದೀರಾ?
ಹ್ಞೂ, ಎರಡು ಹೇಳ್ತೀರಿ, ಒಂದು 5,000 ರೂಪಾಯಿ ಬಿಟ್ಟು ಕೊಡ್ತೀವಿ ರೀ.
ಒಂದು 5,000 ಬಿಡ್ತೀರಾ?
ಐದರಿಂದ ಒಂದು ಲಾಸ್ಟ್ ನಿಮ್ಮ ಕಡೆ ಬಂದ್ರೆ 10,000 ರೂಪಾಯಿ ಬಿಟ್ಕೊಡ್ತೀವಿ ರೀ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ ರೀ.
ಏನು ಜಾಸ್ತಿ ಯೂಸ್ ಆಗಿಲ್ಲ ಅನ್ಸುತ್ತಲ್ಲ?
ಹೊಸ ಡಬ್ಬಿ ರೀ ಅದು, ಏನು ಒಂದು ಎರಡು ಮೂರು ಡಂಪಿಂಗ್ ಆಟ ಕೆಲಸ ಮಾಡಿ ಹಚ್ಚಿ ಬಿಡೋದು ರೀ ಅದು.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡಿ ಏನು.
ಹಾಂ, ಓಕೆ ರೀ.
Thank you.
ಹ್ಞೂ ರೀ.